ಭಾಳ ದಿನದ ಸಮಸ್ಯೆ ಇತ್ತು ಬೇರೆ ಬೇರೆ ಕಡೆ ಆಲ್ರೆಡಿ ಮಾಡಿದ್ದೀವಿ ಒಂದೇನೋ ಬಿಲ್ಡಿಂಗ್ ಪ್ರಾಬ್ಲಮ್ ಅಂತೇಳಿ ಲೇಟ್ ಆಯಿತು ಇನ್ನೂ ಇನ್ನೂ ಭಾಳಷ್ಟು ಕಡೆ ಇದು ಮಾಡ್ತಿದ್ದಾರೆ ಜಾಗೆ ಸಮಸ್ಯೆ ಇರ್ಬೋದು ಕಟ್ಟಡ ಸಮಸ್ಯೆ ಇರ್ಬೋದು ಬೇರೆ ಬೇರೆ ಸಮಸ್ಯೆಯಿಂದ ಡಿಲೇ ಆಗಿದೆ ಎಲ್ಲ ಕಡೆ ಮಾಡ್ತಾ ಇದ್ವಿ ಎಲ್ಲ ತಾಲೂಕು ಕೇಂದ್ರಗಳಿಗೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಸರ್ ಕಾಂಗ್ರೆಸ್ ಪಕ್ಷದಲ್ಲಿ ಮತ್ತೆ ಸಿಎಂ ಕಿತ್ತಾಟ ಆರಂಭವಾಗಿರುವಂಥದ್ದು ಅವು ಕೂಡ ಆಕಾಂಕ್ಷೆ ಕಿತ್ತಾಟ ಇಲ್ಲ ಇಲ್ಲ ಎಲ್ಲಿ ಕೇಳಿಯಲ್ಲ ಇಲ್ಲ ನಾವು ನಾವೆಲ್ಲಿ ಕೇಳಿಯಲ್ಲ ಹಾಗಾದ್ರೆ ಯಾರು ಕೇಳಿಯಲ್ಲ ಸರ್ ಮತ್ತೆ ಮೂರು ಜನರಿಗೆ ಡಿ ಸಿ ಎಂ ಕೊಡಬೇಕಂತ ನಾವೆಲ್ಲಿ ಯಾರು ಕೇಳಾರೆ ಅವ್ರೆ ಕೇಳಿದ್ದು ಯಾರು ಸಭೆ ಆಗಿದೆ ಸಭೆದಾಗಿ ಎಲ್ಲಿ ಏನು ಹೇಳೇವು ನಾವು ಡಿ ಸಿ ಎಂ ಕೊಡ್ತೀವಿ ಹೇಳಿದ್ವಿ ಏನು ಡಿಸ್ಕಸ್ ಇಲ್ಲ ಆರಾಮ ಇದ್ದೀವಿ ಅಷ್ಟೇ ಅಲ್ಲಿ ಏನಾಗಿದೆ ಡಿಸ್ಕಶನ್ ಒಂದು ವರ್ಷದಲ್ಲಿ ಮತ್ತೆ ಸರ್ಕಾರ ಪತನ ಆಗುತ್ತೆ ಅಂತ ಹೇಳಿ ಎಚ್ ಡಿ ದೇವೇಗೌಡರು ಹೇಳಿರುವಂತ ಅದೇ ಸ್ಟಾರ್ಟಿಂಗಿಂದ ಹೇಳ್ತಾರೆ ಐದು ವರ್ಷ ಹೇಳ್ತಾರ ಹೇಳಿದೀವಿ ಐದು ವರ್ಷ ಹಿಂಗೆ ಇರೋದು ಅದು ತೂಗು ಕತ್ತಿದ್ದಂಗೆ ಅದು ಸರ್ಕಾರ ಅಂದರೆ ನಡ್ತಾನೆ ಇರ್ತೈತೆ ಸರ್ಕಾರ ನಮಗೆಲ್ಲ ಐದು ವರ್ಷಕ್ಕೆ ಅದೇ ಅವಧಿ ಕೊಟ್ಟಿದ್ದಾರೆ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಒಂದು ಎಲ್ಲೋ ಕೇಸ್ ಹಾಕ್ರಿ ಹಿಂದೂಗಳ ಆಯ್ತದ ಒಬ್ರು ಯಾರ್ಯಾರ ಒಂದು ಯಾವುದೋ ಕೇಸ್ ಹಾಕಿದ್ರೆ ಎಂಟಾರು ಹಿಂದೂ ಅಂತ ಆಗಲ್ಲ ಅದು ಕೇಸ್ ಕೇಸೇ ಯಾವುದು ಹಿಂದೂ ಅಂತ ಆಗಲ್ಲ ಸರ್ ನ್ಯಾಯಾಲಯ ತೀರ್ಪು ಕೊಡ್ತೈತಿ ಅಂತಿಮವಾಗಿ ನ್ಯಾಯಾಲಯ ಕೊಡಲಿ ನಾವು ಕಾಂಗ್ರೆಸ್ ಅವರು ಕೊಡ್ಲಿಕ್ಕಾಗಲ್ಲ ಬಿ ಜೆ ಪಿ ಅವ್ರಿಗೆ ಕೊಡಲಿಕ್ಕಾಗಲ್ಲ ನ್ಯಾಯಾಲಯದಲ್ಲಿ ಇದೆ ಓಟ್ ಡಿಸಿಷನ್ ಕೊಡ್ತೈತಿ ಏನೋ ಅದನ್ನೆಲ್ಲರೂ ಒಪ್ ಹೋಗಬೇಕು ನಾವು ಒಪ್ಪು ಸರ್ ರಾಮ ಮಂದಿರಕ್ಕೆ ಏನಾದರೂ ಉದ್ಘಾಟನೆಗೆ ಆಹ್ವಾನ ಏನಾದರೂ ಬಂದಿದೆ ನಮಗೆ ಅದನ್ನು ನೀವು ಬಿ ಜೆ ಪಿ ಅವ್ರಿಗೆ ಕೇಳ್ಬೇಕ್ರೆ ಅವ್ರು ಏನು ಕೊಟ್ಟಾರ ಕೇಳ್ರಿ ನಮಗೆ ಸಿದ್ದರಾಮಯ್ಯ ಅಂತ ಹೇಳಿ ಕಾಂಗ್ರೆಸ್ ನಾಯಕರು ಹೇಳ್ತಾರೆ ಅವರವರ ಲೀಡ್ರ ಭಕ್ತಿ ಪೂರ್ವಕವಾಗಿ ನೋಡ್ತಾರೆ ಗೌರವದಿಂದ ಕಾಡ್ತಾರೆ ಈಗ ಕೆಲವರು ಅವರವ್ರ ಲೀಡ್ರನ್ನ ದೇವ್ರ ರೂಪದಲ್ಲಿ ನೋಡ್ತಾರೆ ತಪ್ಪೇನಿಲ್ಲ ದೇವ್ರ ದೇವರು ಬೇರೇನೆ ಆದರೆ ಮನುಷ್ಯ ಒಬ್ಬ ಆಗೋದು ಬೇರೆ ಆಗಿದೆ ಸರ್ ನೀವೇನು ಆ ಸ್ಟ್ಯಾಂಡಿಗೆ ಬದ್ರ ಇರ್ತೀರ ಸರ್ ಕಾಂಗ್ರೆಸ್ ಪಕ್ಷದಲ್ಲಿ ರಾಮ ಸಿದ್ದರಾಮಯ್ಯನೇ ರಾಮ ಅಂತ ಹೇಳಿದ್ರೆ ಅವರವರು ಒಬ್ಬದ ಅವರಲ್ಲಿ ಒಬ್ಬರು ನೋಡ್ತಾರೆ ನೋಡ್ತಾರೆ ಎಲ್ಲ ಎಸ್ ನ್ಯೂಸ್ ಕನ್ನಡ ಇದು ಭರವಸೆಯ ಸಂಕೇತ ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಬೆಲ್ಲೈಕನ್ನ ಒತ್ತಿ